Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಸೊ ಇದು ನನ್ನ ಬಿಫೋರ್ ಮ್ಯಾರೇಜ್ ವ್ಲಾಗ್. ತುಂಬ ವ್ಲಾಗ್ಸ್ ಪೆಂಡಿಂಗ್ ಇದೆ, ಹಾಗಾಗಿ ನಾನು ಒಂದು ಕಡೆಯಿಂದ ಎಲ್ಲ ವ್ಲಾಗ್ನ ಕಂಪ್ಲೀಟ್ ಮಾಡಿದ್ಮೇಲೆ ನನ್ನ ಮ್ಯಾರೇಜ್ ವ್ಲಾಗ್ ನಾನು ಶೇರ್ ಮಾಡ್ತೀನಿ. ಸೊ I hope ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟು ಜ್ಯುವೆಲರಿ ನಾವು ಎಷ್ಟೇ ಗೋಲ್ಡ್ ತೊಗೊಂಡ್ರು ನಮಗೆ ಮದುವೆಗೆ ನಾವು ಆರ್ಟಿಫಿಷಿಯಲ್ ರೆಂಟೆಡ್ ಜ್ಯುವೆಲರಿ ತೊಗೊಳ್ಳೇಬೇಕು. ಸೊ ಈ ಸರಿನೂ ಅಷ್ಟೇ, ನಾನು ಶಿವಮೊಗ್ಗದಲ್ಲಿ ಪರಮೇಶ್ವರ್ ಜ್ಯುವೆಲರಿ ಅಂತ ಇದೆ ರೆಂಟೆಡ್. ಎಂಗೇಜ್ಮೆಂಟಲ್ಲೂ ನಾನು ಇಲ್ಲೇ ತೊಗೊಂಡಿದ್ದು ರೆಂಟೆಡು. ಸೊ ಹಾಗಾಗಿ ಮದುವೆಗೂ ನಾನು ಇಲ್ಲೇ ತಗೊಂಡೆ. ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿನ ರೆಂಟ್ ತುಂಬ ಅಫೋರ್ಡಬಲ್ ಆಗಿದೆ. ಸೊ ನಾನು ಈ ಸರಿನೂ ಇಲ್ಲೇ ಪರ್ಚೇಸ್ ಮಾಡಿದೆ. ನೆಕ್ಸ್ಟು ಗೋಲ್ಡ್ ಜ್ಯುವೆಲರಿ ಒಂದು ನನಗೆ ಐಡಿಯಾ ಇತ್ತು ಇದೇ ಥರ ತೊಗೋಬೇಕು ಅಂತ. ಹಾಗಾಗಿ ನಾನು, ನಮ್ಮಪ್ಪ ಮತ್ತು ಪುಟ್ಟಪ್ಪ ಮೂರು ಜನ ಹೋಗಿದ್ವಿ. ಸೊ ನನಗೆ ಬೇಕಾಗಿರೋಂಥ ಡಿಸೈನು ಎಷ್ಟು ಗ್ರಾಮಲ್ಲಿ ತೊಗೋಬೇಕು ಅಂದ್ಕೊಂಡಿದ್ದೆ, ಹಾಗೆ ನನಗೆ ಸಿಕ್ತು. ಸೊ ನಾನೊಂದು ಲಾಂಗ್ ಹಾರ ಮತ್ತು ಶಾರ್ಟ್ ನೆಕ್ಲೆಸ್, ಒಂದು ಬ್ಯಾಂಗಲ್ ಹೀಗೆ ತಗೊಂಡೆ. ಸೊ ಅದ್ರದ್ದು ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಫುಲ್ಲು ಒನ್ ಡೇ ಅಷ್ಟೇ ಅಲ್ಲ. ಸೊ ಮದುವೆ ಪ್ರಿಪ್ರೇಷನ್ಗಳದ್ದು ಯಾವತ್ತು ಏನೇನಾಯಿತು ಅಂತ ಎಲ್ಲ ಒಂದು ಅಪ್ಡೇಟ್ಸ್ ನಾನು ಒಂದು ವೀಡಿಯೋದಲ್ಲಿ, ಒಂದು ವ್ಲಾಗಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಡೇ ನಾವು ನಮ್ಮ ಅಮ್ಮನ ಊರು ಬೀರ್ನಳ್ಳಿ ಅಂತ ಇದೆ. ಸೊ ಅಲ್ಲಿ ಒಂದು ಚೌಡಮ್ಮ ದೇವಸ್ಥಾನ ಇದೆ, ಅದು ನಾವು ತುಂಬ ನಂಬ್ತೀವಿ. ಸೊ ಆ ದೇವಸ್ಥಾನಕ್ಕೆ ನಾನು ಪೂಜೆ ಮಾಡ್ಸೋಕ್ಕೆ ಹೋದೆ. ಆ್ಯಂಡ್ ಅಜ್ಜಿ ಮನೆಗೆ, ಅಕ್ಕ ಮನೆಗೆ ಅಲ್ಲೇ ಇರೋದ್ರಿಂದ ಅವ್ರ ಮನೆಗೂ ಕೋರೂಟ ಅಂತ ಕರೀತಾರೆ. ಸೊ ಅಲ್ಲಿಗೆ ಹೋಗಿದ್ವಿ. ಬಟ್ ಅಲ್ಲೇನು ಅಂದರೆ ನಮಗೆ ಒಂದು ಸರ್ಪ್ರೈಸ್ ವಿಸಿಟ್ ಇತ್ತು. ಅದು ಬೇರೆ ಯಾವುದೂ ಅಲ್ಲ, ಆನೆ, ಕಾಡಾನೆ ಬಂದಿತ್ತು. ಸೊ ಅಲ್ಲಿ ದೇವಸ್ಥಾನದ ಪಕ್ಕನೇ ಇದ್ದಿದ್ದು, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ತುಂಬ ಡೇಂಜರಸ್ ಪ್ಲೇಸ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಇಲ್ಲಿ ಆನೆಗಳ ಕಾಟ ಅಂತೂ ತುಂಬ ಇದೆ. ಅಂದರೆ ಡೇ ಟೈಮು ಸಿಗುತ್ತೆ ಓಡಾಡೋ ದಾರೀಲಿ, ನೈಟ್ ಟೈಮು ಅಷ್ಟೇ, ಎಲ್ಲ ವೆಹಿಕಲ್ ಇತ್ತು ಅಂದರೆ ಅಡ್ಡ ಹಾಕುತ್ತೆ. ಬಟ್ ಯಾರಿಗೂ ಇದುವರೆಗೂ ಏನೂ ಮಾಡಿಲ್ಲ. ಬಟ್ ಏನಾದರೂ ಬೆಳೆಗಳು ಹಾಕಿದರೆ, ಅಡಿಕೆ, ಬಾಳೆ ಈ ಥರ ಏನಾದರೂ ಬೆಳೆಗಳು ಹಾಕಿದರೆ ಅದನ್ನೆಲ್ಲ ಫುಲ್ಲು ಹಾಳು ಮಾಡುತ್ತೆ. ರೀಸೆಂಟಾಗಿ ನಮ್ಮ ಅಣ್ಣನ ಮನೆಯಲ್ಲಿ ನಲವತ್ತು ಅಡಿಕೆ ಗಿಡನ ಸಿಟ್ಟು ಬಂದು ಆನೆ ಎಲ್ಲ ಬೀಳಿಸಿ ಹಾಳು ಮಾಡಿತ್ತು. ಸೊ ಹಿಂಗೆ ಆನೆ ಕಾಟ ಇಲ್ಲಿ ಬೀರ್ನಹಳ್ಳಿಲಿ ಮೇನ್ ಆನೆ ಕಾಟ ತುಂಬ ಇರೋದು. ನೋಡ್ಬೋದು ಎಷ್ಟು ದೊಡ್ಡ ಆನೆ ಇದೆ ಅಂತ. ಅದಕ್ಕೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ ನಾನು. ಇದೇ ಚೌಡಮ್ಮ ದೇವಸ್ಥಾನ. ಮುಂಚೆ ಚಿಕ್ಕ ಗುಡಿ ಇತ್ತು, ಇವಾಗೆಲ್ಲ ರಿನೋವೇಟ್ ಮಾಡಿ ಒಂದು ದೊಡ್ಡ ಗುಡಿ ಮಾಡಿದ್ದಾರೆ. ಸೊ ನಾನು ಲಾಸ್ಟ್ ಒಂದು ವ್ಲಾಗಲ್ಲೂ ನಾನು ಶೇರ್ ಮಾಡಿದ್ದೆ ದೇವಸ್ಥಾನ ಎಲ್ಲ. ಸೊ ದೇವಸ್ಥಾನಕ್ಕೆ ನಾನು, ಅಜ್ಜಿ, ಭಾವ ಮತ್ತು ನಾ ಅಕ್ಕ ಪಾಪು ಹೋಗಿದ್ವಿ. ಇಷ್ಟು ಜನ. ಅವರೆಲ್ಲ ಅಲ್ಲೇ ಇರೋದು, ಬೀರ್ನಹಳ್ಳಿಲೇ ಅವ್ರು ಇರೋದು, ಅಕ್ಕ ಮತ್ತು ನಮ್ಮ ಅಜ್ಜಿ. ಹಾಗಾಗಿ ನಾನು ಅವ್ರನ್ನೇ ಕರ್ಕೊಂಡೋದೆ. ಸ್ಪೆಷಲ್ ಏನಂತಂದರೆ, ನಾನು ಫಸ್ಟೇ ಅಂದ್ಕೊಂಡಿದ್ದೆ ಹಿಂಗೆ ಬೀರ್ನಹಳ್ಳಿಗೆ ಹೋದರೆ ಫಸ್ಟು ಸ್ಯಾರಿ ವೇರ್ ಮಾಡೇ ಹೋಗಬೇಕು ಟೆಂಪಲ್ಗೆ ನನ್ನ ಮದುವೆಗೆ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೇ ನಾನು ಸ್ಯಾರಿ ವೇರ್ ಮಾಡಿ ಹೋಗಿದ್ದೆ. ಜನಗಳು ಯಾರೂ ಜಾಸ್ತಿ ಇರಲಿಲ್ಲ, ಯಾಕಂದರೆ ಮಾರ್ನಿಂಗೇ ಪೂಜೆ ಮಾಡಿಸಿದ್ರಿಂದ ನಾವು ಹೇಳಿಬಿಟ್ಟು ಸಪ್ರೇಟಾಗಿ ಹೋಗಿ ಪೂಜೆ ಮಾಡಿಸಿದ್ದು. ಯೂಶ್ವಲಿ ಮಾಮೂಲಿ ಶುಕ್ರವಾರ ಈ ಥರ ಅಂದರೆ ಜನಗಳಿರ್ತಾರೆ. ಆಮೇಲೆ ಸಂಜೆ ಟೈಮು ಎಲ್ಲ. ನಾನು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿತ್ತು. ನನಗೋಸ್ಕರ ಭಟ್ರು ಕಾಯ್ತಾಯಿದ್ರು. ಹಾಗಾಗಿ ಜನಗಳು ಯಾರೂ ಇಲ್ಲ. ನಾವು ನಾವೇ ಹೋಗಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಫಸ್ಟು ನಾನು ಅಜ್ಜಿ ಮನೆಗೆ ಹೋದೆ. ಆಮೇಲೆ ಅಜ್ಜಿ ಮನೆ ಪಾಪ ಅವರೊಬ್ಬರೇ ಇರೋದಲ್ವ, ಅವ್ರು ಏನು ಮಾಡ್ತಾರೆ, ಆದ್ರೂ ಅವರು ಎಡೆ ಇಡಬೇಕು, ಸ್ವಲ್ಪ ಸ್ವೀಟ್ ಮಾಡು ಅಂತ ನನ್ನ ಹತ್ರನೇ ಸ್ವಲ್ಪ ಸ್ವೀಟ್ ಮಾಡಿಸಿದ್ರು. ಆಮೇಲೆ ಸ್ವಲ್ಪ ಎಡೆ ಇಟ್ಬಿಟ್ಟು ಅವರಿಗೂ ಎಲ್ಲ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ನೆಕ್ಸ್ಟ್ ನಾನು ಅಕ್ಕ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ಈವ್ನಿಂಗ್ ಮನೆಗೆ ರಿಟರ್ನ್ ಬಂದೆ. ಸೊ ಅವತ್ತಿನ ದಿನ ಟೆಂಪಲ್ ವಿಸಿಟ್ ಆದರೆ ನೆಕ್ಸ್ಟ್ ಡೇ ನಂದು ಮೇಕ್ ಓವರ್ ಅಂದರೆ ನೈಲ್ ಆರ್ಟ್ ಎಲ್ಲ ಇತ್ತು. ಸೊ ನಾನು ಫೇಶಿಯಲ್ ಗೀಶಿಯಲ್ ಅಂತ ನಾನೇನು ಮಾಡ್ಸೋಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಅದು ಸೆಟ್ ಆಗಲ್ಲ ಅಂತ. ಹಾಗಾಗಿ ನಾನು ನೈಲ್ ಆರ್ಟ್ ಮಾತ್ರ ಮಾಡಿಸ್ಕೊಂಡೆ. ಸೊ ಇದು ಎಂಗೇಜ್ಮೆಂಟಲ್ಲೂ ಅಷ್ಟೇ ನಾನು ಇವ್ರ ಹತ್ರನೇ ನೈಲ್ ಆರ್ಟ್ ಮಾಡಿಸಿದ್ದೆ. ಸ್ನೇಹರಾಜ್ ಮೇಕ್ ಓವರ್ ಅಂತ ಇದೆ ಇವ್ರದ್ದು ಪೇಜ್ ಇನ್ಸ್ಟಾದಲ್ಲಿ, ಶಿವಮೊಗ್ಗದವರು. ಸೊ ಎಂಗೇಜ್ಮೆಂಟಿಗೆ ಮಾಡಿಸಿದ್ನಲ್ಲ, ನನಗೆ ತುಂಬ ದಿನ ಬಂದಿತ್ತು. ಹಾಗಾಗಿ ನಾನು ಮದುವೆಗೂ ಇಲ್ಲೇ ನೈಲ್ ಆರ್ಟ್ ಮಾಡಿಸ್ದೆ.
ಕರಿ ರಾಗುನ
ಅದಾಗಿದ ತಕ್ಷಣ ನಾನು ಅವತ್ತೇ ಭದ್ರಾವತಿ ಅತ್ತೆ ಮನೆಗೆ ಹೋದೆ.
ಬರ್ತಾರೆ ಕೂರ್ಸ್ಕಮ್ಮ.
ಸೊ ನಮ್ಮ ಕಡೆ ಏನು ಅಂತಂದರೆ, ಅತ್ತೆ ಬರೋದಾರಲ್ಲ ಡೈಲಿ ಈ ಕೋರುಟ ಅಂತ ಮಲೆನಾಡು ಕಡೆ ಅಂತಾರೆ, ಅವರು ಬರೀ ಊಟ ಮಾಡಿ ಮಡ್ಲಕ್ಕಿ ಹಾಕಿ ಕಳ ಕಳಿಸ್ತಾರೆ.
ಏ ಮಾಡ ಕುತ್ಕೊಳಮ್ಮ ಅಲ್ಲಿ ಅಲ್ಲಿ ಅತ್ತೆ ಮಾಡ್ಕೊಂಡು ಕುತ್ಕೊಳ್ಳಿ ಹೋಗಿ.
ಬಟ್ ನಮ್ಮ ಕಡೆ ಅರ್ಶಿನ ಹಚ್ಬಿಟ್ಟು ಸೇಮ್ ಅರ್ಶಿನ ಶಾಸ್ತ್ರ ಥರನೇ ಮಾಡಿ ಕಳಿಸ್ತಾರೆ.
ಏ ಒಂದರ ಕಟ್ಟಮ್ಮ.
ಹಾಗಾಗಿ ಫಸ್ಟ್ ಇದ್ದಿದ್ದು ಜಯತ್ತೆ ಮನೇಲಿ.
ತಾಳೆ ಕುಂತ್ಕೊಳ್ಳೋದೇ ಕಟ್ಬಿಡ ಅತ್ಗೆ.
ಆ್ಯಕ್ಚುಲಿ ಮಮ್ಮಿ ಮನೇಲೂ ನೆಕ್ಸ್ಟ್ ಇತ್ತು, ಬಟ್ ಮಮ್ಮಿ ಇಲ್ಲ. ತುಂಬ ಆಸೆ ಇಟ್ಕೊಂಡಿದ್ರು ಅರಿಶಿನ ಹಾಕಬೇಕು ಅಂತ ಅಂದ್ಬಿಟ್ಟು, ಬಟ್ ನನ್ನ ಬ್ಯಾಡ್ ಲಕ್, ಮಮ್ಮಿ ಇಲ್ಲ. ಹಾಗಾಗಿ ನೆಕ್ಸ್ಟ್ ಐದು ನೀರು ಆಗಬೇಕು ಅಂತ ಹೇಳಿ ಹೆಂಗೆಂಗೆ ಮ್ಯಾನೇಜ್ ಆಯಿತು ಐದು ನೀರು. ಸೊ ಫಸ್ಟ್ ಹಾಕಿದ್ದು ಅತ್ತೆ ಮನೆಯಲ್ಲಿ.
ಅಯ್ಯೋ ದೇವ್ರೇ, ಸಾಕ್, ಮಾಸ್ಟರ್ ಪೀಸ್ ಒಂದೇ ಫ್ಯಾಮಿಲಿಗೆ. ಇಲ್ಲಿ ಕೂಚ್ ಬಾ, ನನ್ ಜೊತೆ ಕೂಚ್. ಕುತ್ಕೋ.
ದಾರ ಉದ್ದಾದಿದ್ರೆ ತಗೊಳ್ಳಿ.
ಉಂಗುರ.
ಅಯ್ಯೋ, ಯಾಕೋ ಅವ್ರ ಗಂಡ ಇತ್ತಪ್ಪ.
ಉದ್ದಾಗಿರೋದು ಅವಳ ಕೈಗೆ ಬರ್ತೇನೆ ಹಂಗಾರೆ.
ಒಂದೇಳೆ ಮಾಡ್ಬಿಡು.
ಅಲ್ಲ ಕಣೆ, ಗಂಡ ಇತ್ತಪ್ಪ ಅಂತ.
ನಮ್ಮ ಕಡೆ ಹೇಗೆ ಅರಿಶಿನ ಹಚ್ಚುತ್ತಾರೆ ಮೀನ್ಸ್ ಅಂದರೆ ಅತ್ತೆದೀರ ಮನೆಯಲ್ಲಿ ಅನ್ನೋದಕ್ಕೋಸ್ಕರ ನಾನು ಫುಲ್ ವ್ಲಾಗ್ ಹಾಕಿದ್ದೀನಿ. ಆ್ಯಂಡ್ ನನ್ನ ಪ್ರೀ ವೆಡ್ಡಿಂಗ್ ಫೋಟೋಶೂಟಿಗೆ ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ. ಆ್ಯಂಡ್ ಎಲ್ಲರಿಗೂ ಗೊತ್ತಾಗಿದೆ ಅದೇ ಡೇಟ್ ನನ್ನ ಮದುವೆ ಆಗಿದೆ ಅಂತ. ತುಂಬ ಜನ ವಿಶ್ ಮಾಡಿದ್ರಿ. Thank you, thank you so much. And ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಮೇಕಪ್ ಮಾಡಿದ್ದು ಅಷ್ಟೇ ರಕ್ಷಿತಾ ಅಂತ. ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, makeover by Racchu twenty six ಅಂತ. ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಸೊ ಅವರು ತುಂಬ ಅಫೋರ್ಡಬಲ್ಲಿ ನಮಗೆ ಮೇಕಪ್ ಮಾಡಿಕೊಡ್ತಾರೆ. ಮೆಟರ್ನಿಟಿ ಶೂಟ್ ಇರ್ಬೋದು, ಪ್ರೀ ವೆಡ್ಡಿಂಗ್, ವೆಡ್ಡಿಂಗ್, ಎಲ್ಲ ಒಕೇಶನ್ಗಳಿಗೂ ಅವರು ಮೇಕಪ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅವರು ಕ್ವಾಲಿಟಿ ಮೇಕಪ್ ಆ್ಯಂಡ್ ಆಫರ್ಡಬಲ್ ಇದೆ. ಸೊ ಯಾರಿಗಾದರೂ ನೀವು, ಅವರು ಬ್ಯಾಂಗ್ಳೂರಲ್ಲಿರೋದು, ಬಟ್ ಆಲ್ ಓವರ್ Karnataka ಅವರು ಸರ್ವಿಸ್ ಕೊಡ್ತಾರೆ. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಅವರ ವರ್ಕ್ ಇಷ್ಟ ಆಗಿದ್ದರೆ ನೀವು, ನಾನು ಅವ್ರದ್ದು ಐ ಡಿನ ನಾನು ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರು ಕೊಟ್ಟಿರ್ತೀನಿ. ಆ್ಯಂಡ್ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕು, ನಾನು ಅಡ್ರೆಸ್ ಎಲ್ಲದನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನನಗೆ ವರ್ತಿ ಅನಿಸುತ್ತೆ ಅವರು. ಆ್ಯಂಡ್ ಅವ್ರ ವರ್ಕು ತುಂಬ ಚೆನ್ನಾಗಿದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅವರಿಗೆ ಡಿ ಎಮ್ ಮಾಡ್ಬೋದು.
ಇರೋ ಐದು ಜನ ಆಗ್ಲಿ.
ಇಲ್ಲ, ತೊಳ್ಕೊಂಬಂದೆ ನಾನು.
ಹೂವು ಮುಡ್ಸವಾ?
ನಾನು ತೊಳ್ಕೊಂಬಂದೆ.
ಒಂದು ಹೂವು ಮುಡ್ಸು ತಲೆ. ಹ್ಮ್. ಈಗ ಬಿಟ್ಟು ಅಷ್ಟೇ.
ನೀನ್ ಇಬ್ರು ಬೇಕಮ್ಮ?
ಅಕ್ಕಿ ಹಾಕ್ಬಿಟ್ಟಕ್ಕ. ಅಕ್ಕಿ ಹಾಕ್ಬಿಟ್ಟು ಅಷ್ಟೇ.
ನೀನಿಬ್ರು.
ಇನ್ನಿಬ್ರು ಮಾಮ ಒಂದ್ ಹೊಂಟೋದ.
ರಾಗು ಕರಿಯವ್ವ?
ಹ್ಞೂ, ಅತ್ಲಾಗೆ. ಈಗ ಐದ್ ಜನ ಆಗ್ಲಿ ಅಂತ.
ಭೂವಿ.
ರಾಘುಲೋನ?
ಮಾಡ ಫೋನ್ ಹಂಗೆ. ಓ, ನೀನು
ಮೂಗು ಮೂಗು ಮೂಗೆ. ಹಾ, ಹಂಗೆ.
ಬಿಡ ಸತಿ, ಬಿಡ ಸತಿ.
ಆಮೇಲೆ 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 ಎಲ್ಲ ಹಚ್ಚುತ್ತೀಯ?
ಅವಳ ಕೈ ಅರ್ಶಿನ ಮಾಡ್ಕೋಬೇಕಷ್ಟೇ ಅವಳೀಗ.
ಹಾ, ಹಚ್ಚು.
ಹಾ, ಹಚ್ಚು ಹಚ್ಚು ಹಚ್ಚು.
ಅಚ್ಚು.
ಹ್ಮ್ ಹಿಂಗೆ ಕೆಳಕ್ಕೆ ಹಿಂಗೆ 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 ಹಂಗೆ.
ಹಚ್ಚಿ ಬಿಡು.
ಬಿಡು.
ಹಾ, ಬರ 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 ಬರ, ನೀನ್ ಬರ.
ಅಯ್ಯೋ, ಅವಳಿಗೇನು ಹೇಳ್ಕೊಡಂಗಿಲ್ಲ.
ಅವಳು ಪಡ್ಗಳು ಇದು ಮಾಡ್ತಾರೆ.
ನಿಮ್ ಬಾರ.
ಇಷ್ಟೇನಾ?
ಅದು ಹೆಂಗಾರ ಮಾಡ್ಕತಾನೆ.
ಆಮೇಲೆ
ಏ ಹೇಳ್, ಏ ಹೇಳ್ಕೊಡ ಮಣಿ.
ಹಾ, ನಮಗೆ ಕೊಡಿ.
ಆ ಪುಟ್ಟಪ್ಪ ಅಷ್ಟ ಬಳಿ ಅಂದ ತಕ್ಷಣ ಚೆನ್ನ
ಅಯ್ಯೋ,
ಹಾ, ಕೈಗೆ ಹಾಕು, ಕೈಗೆ ಹಚ್ಚು.
ಮೆತ್ತಗ ಕೂತವೆ ಅವನು.
ಸಾಕು, ಜಾಸ್ತಿ ಹಳ್ಳಿ ಒಟ್ಟು.
ಹ್ಮ್.
ಹ್ಮ್ ಅಷ್ಟೇ ಹೋಗಿ ಕೈ ತೊಳ್ಕ ಆಮೇಲೆ ಹಾಕೊಂಡ್ ಬಾಣ.
ಆಮೇಲೆ ಅಷ್ಟೇನಾ?
ಹೊಟ್ಟೆ ಕಳ್ಳ.
ಇಲ್ಲಿ ಫೋಟೋ ಫೋಟೋ ನೋಡು, ಫೋಟೋ ನೋಡ್ಕೊಂಡು ಹಚ್ಚು.
ಫೋಟೋ ನೋಡ್ಕೊಂಡು ಹಚ್ಕೋ.
ಚೆನ್ನಾಗ್ ಕಾಣುತ್ತೆ, ಸೂಪರು. ಹ್ಞೂ, ನೀನು ಸೂಪರ್ ಕಾಣ್ತಿ, ಹಚ್ಕೋ.
ಅಕ್ಕಂಗೆ ಹಚ್ಚಿದ್ದು.
ಹುಡುಗ ಚೆನ್ನಾಗಿರ್ಬೇಕು
ಬೇಡ ಸಾಕು.
ಅವ್ರ ಹುಡುಗ ಚೆನ್ನಾಗದ್ ಬೇಡವಾ?
ತಾತ ತಾತ ಒಂಚೂರು ಹಚ್ಚಲಿ, ಆಮೇಲೆ ನೀನು ಹಚ್ಚಂತೆ.
ಅಷ್ಟೇ.
ಹಾಂ ಹಾಂ.
ಹ್ಮ್.
ಅದ ಹಚ್ಚು.
ಹೌದು, ಹಚ್ಚು.
ಅಯ್ಯೋ ಅಯ್ಯೋ ಅಯ್ಯೋ.
ಒಟ್ನಲ್ಲಿ ಚಾಂದಿನಿಗಿರ ಬರೋದ್ನೆಲ್ಲ ಬಳಿಬೇಕು.
ಅಯ್ಯೋ.
ಹೋಗವ ಬಳಿ ಬಳ್ದು ಬಳಿಯೋಗೋಳಿಗೆ ಈ ಕಡೆಯಿಂದ ಹೋಗು.
ಸಾಕಾ?
ಹಾಂ
ಓ, ಆಯ್ತು, ಓಕೆ. ಹಾ.
ಹಾ, ಕೈ ಕೊಡು.
ಹಾಂ, ಆಯ್ತಾ?
ಹ್ಮ್ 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 ಹ್ಮ್.
ಆಯ್ತು.
ಐದು ಆಯ್ತಲ್ಲ, ಈಗ ಐದು ಜನ ಇದು ಹಿಡ್ಕೋಬೇಕಲ್ವಾ?
ಹ್ಞೂ. ಏನ ಮಣೆ ಇಲ್ಲ ಐತೆ, ಎತ್ಕೋಬೇಕು ಕಳ್ಸು.
ಮಣೆ ತಬರ್ವಾ?
ಸೊ ಫ್ರೆಂಡ್ಸ್, ಇಷ್ಟು ಶಾಸ್ತ್ರ ಆದಮೇಲೆ ಮತ್ತೆ ಅಲ್ಲಿ ಕೂರಿಸ್ಬಿಟ್ಟು ಅಕ್ಷತೆ ಕಾಳು ಹಾಕಿ ಊಟ ಹಾಕಿ ಕಳಿಸ್ತಾರೆ. ಸೊ ಇದಾ ಇದು ಫಸ್ಟು. ಇದಾದಮೇಲೆ ನನಗೆ ನಾಲ್ಕು ಅರ್ಶಿನ ನೀರಾಯಿತು. ಸೊ ಎಲ್ಲದೂ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ನನ್ನ ಮದುವೆ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching, love you all. And next vlog ಅಷ್ಟೇ, ಆಲ್ಮೋಸ್ಟ್ ಅರ್ಶಿಣನೇ ವ್ಲಾಗ್ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾರೂ ಬೇಜಾರಾಗಬೇಡಿ, ಮದುವೆ ವ್ಲಾಗ್ ಖಂಡಿತ ಫಸ್ಟಿಂದ ಲಾಸ್ಟ್ವರೆಗೂ ನಾನು ಶೇರ್ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Love you all.